1. ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ, ಫಲಿತಾಂಶಗಳಿಗಾಗಿ ಅಲ್ಲ. ನಿಮಗೆ ಕೆಲಸ ಮಾಡುವ ಹಕ್ಕಿದೆ, ಆದರೆ ಕೆಲಸದ ಫಲವನ್ನು ನಿರೀಕ್ಷಿಸುವ ಹಕ್ಕು ಎಂದಿಗೂ ಇಲ್ಲ. ಯಾವ ಕೆಲಸವನ್ನು ಮಾಡಿದರೂ ಫಲದ ಬಗ್ಗೆ ಹೆಚ್ಚು ಚಿಂತೆ ಮಾಡಬಾರದು. ಕೆಲಸವನ್ನು ಶ್ರದ್ಧಾ ಮತ್ತು ನಿಷ್ಠೆಯಿಂದ ಮಾಡಿದಾಗ ಮನಸ್ಸಿಗೆ ನೆಮ್ಮದಿ ಸಿಗ. ಫಲದ ಮೇಲೆ ಹಿಡಿತ ಬಿಟ್ಟರೆ ಜೀವನದಲ್ಲಿ ಒತ್ತಡ ಕಡಿಮೆಯಾಗುತ್ತದೆ. 2. ಬದಲಾವಣೆ ಜೀವನದ ನಿಯಮ. Change is the law of life. ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಎಲ್ಲವೂ ಬೇಗ ಬದಲಾಗುತ್ತದೆ. ಖುಷಿ ಮತ್ತು ದುಃಖ ಹಾಗೂ ಪರಿಸ್ಥಿತಿಗಳು ಸದಾ ಬದಲಾಯಿಸುತ್ತಿರುತ್ತವೆ. ಒಳ್ಳೆಯ ಅಥವಾ ಕೆಟ್ಟ ಸಮಯಗಳು ಶಾಶ್ವತವಲ್ಲ. ಬದಲಾವಣೆಯನ್ನು ಒಪ್ಪಿಕೊಳ್ಳಲು ಕಲಿತರೆ ಜೀವನ ಸುಲಭವಾಗುತ್ತದೆ. ಯಾವುದು ಬರಲೆಂದು ಬರುತ್ತದೆ ಮತ್ತು ಯಾವುದು ಹೋಗಲೆಂದು ಹೋಗುತ್ತದೆ ಎಂಬುದನ್ನು ಮನಃಪೂರ್ವಕವಾಗಿ ಸ್ವೀಕರಿಸಬೇಕು. 3. ಸ್ವ ಅರಿವಿನಿಂದ ಶ್ರೇಷ್ಠತೆ. ನಾನು ಯಾರು, ನನ್ನ ಶಕ್ತಿಗಳು, ನನ್ನ ದುರ್ಬಲತೆಗಳು ಏನು ಎಂಬುದರ ಅರಿವು ಜೀವನದಲ್ಲಿ ಸ್ಪಷ್ಟತೆ ಮತ್ತು ಗುರಿಯನ್ನು ಕೊಡುತ್ತದೆ. ಭಗವದ್ಗೀತೆ ನಮ್ಮನ್ನು ತಮ್ಮ ಆಲೋಚನೆ, ಭಾವನೆ ಮತ್ತು ಒಟ್ಟು ವ್ಯಕ್ತಿತ್ವವನ್ನು ನೋಡಿಕೊಳ್ಳಲು ಪ್ರೋತ್ಸಾಹಿಸುತ್ತದೆ. ಸ್ವ ಅರಿವಿನಿಂದ ಮಾನಸಿಕ ಶಾಂತಿ, ವಾಸ್ತವಿಕತೆ ಮತ್ತು ದೃಢತೆ ಬರುತ್ತದೆ. 4. ಆಸಕ್ತಿ ಬಿಡುವುದು ಮತ್ತು ಮನಸ್ಸು ತಡೆಹಿಡಿಯುವುದು. ಭಗವದ್ಗೀತೆ ಯಾವುದೇ ವಸ್ತು, ವ್ಯಕ್ತಿ ಅಥವಾ ಸಂಬಂಧದಲ್ಲಿ ಅಗಾಧ ಆಸಕ್ತಿಯನ್ನು ಬಿಡಲು ಹೇಳುತ್ತದೆ. ಯಾವುದಾದರೂ ಸಾಗಿದೆಂದು ಮನಸ್ಸನ್ನು ಗಂಭೀರವಾಗಿ ತಡೆಯುವುದು ಮುಖ್ಯ. ಚಿಂತೆ ಮತ್ತು ಆಸೆಗಳನ್ನು ಬಿಡುವುದರಿಂದ ನೆಮ್ಮದಿ ಬರುತ್ತದೆ ಮತ್ತು ದೃಢತೆ ರೂಪುಗೊಳ್ಳುತ್ತದೆ. 5. ಭಕ್ತಿಯಲ್ಲಿ ಶಕ್ತಿ ಮತ್ತು ನೆಮ್ಮದಿ. ಭಕ್ತಿಯು ದೊಡ್ಡ ಆತ್ಮಸ್ಥೈರ್ಯ ಮತ್ತು ನೆಮ್ಮದಿಯನ್ನು ಕೊಡುವ ಅಂಶವಾಗಿದೆ. ಜೀವನದಲ್ಲಿ ದೇವರ ಮೇಲೆ, ನಂಬಿಕೆಯ ಮೇಲೆ ಅಥವಾ ಒರೇ ಮಹಾನ್ ಗುರಿಯ ಮೇಲೆ ಭಕ್ತಿ ಇರಬೇಕು. ಈ ಭಗವದ್ಗೀತೆಯ ಪಾಠವು ನಮ್ಮ ಜೀವನದಲ್ಲಿ ಪ್ರೇರಣೆಯೂ ನಿರೀಕ್ಷೆಯೂ ಮತ್ತು ಪ್ರೀತಿಯೂ ಒದಗಿಸುತ್ತದೆ. ನೆಮ್ಮದಿ.